ಆಗಮಿಸಿದ್ದಾರೆ. ಅವರಿಗೂ ಸಹ ತುಂಬು ಹೃದಯದ ಸುಸ್ವಾಗತವನ್ನ ಬಯಸ್ತಾ, ನಮ್ಮ ಈ ಒಂದು ಕಾರ್ಯಕ್ರಮ ಪತ್ರಿಕೆಯಲ್ಲಿ ಹೆಚ್ಚಾಗಿ ಪ್ರಚಾರ ಮಾಡಲಿ ಅಂತ ಕೇಳ್ಕೊಳ್ತಾ ಅವರಿಗೂ ತುಂಬು ಹೃದಯದ ಸುಸ್ವಾಗತವನ್ನ ಬಯಸ್ತೇನೆ. ಸಹಕಾರ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಸರ್ವರಿಗೂ ತುಂಬು ಹೃದಯದ ಸುಸ್ವಾಗತವನ್ನ ಬಯಸ್ತಾ, ಹಾಗೆ.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮಂಡ್ಯ ಅವರ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ಮನೋಭಾವದಿಂದ ತೀರ್ಪುಗಾರರು ನೀಡುವ ನಿಯಮಗಳಿಗೆ ಅನುಗುಣವಾಗಿ ಅನುಚಿತ ವರ್ತನೆ ತೋರದೆ ಕ್ರೀಡೆಯ ಹಿರಿಮೆಗಾಗಿ.
ವರ್ಷ ಪೂರ್ತಿ ಮಹಿಳಾ ದಿನಾಚರಣೆಯನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸೂಚನೆಯ ಮೇರೆಗೆ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಕೂಡ, ಜಿಲ್ಲೆ ಅಂತ ಏನಿಲ್ಲ, ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ವಿನೂತನವಾಗಿ ಆಚರಣೆ ಮಾಡಬೇಕು ಅಂತೇಳಿ ಸುತ್ತೋಲೆ ಬಂದುದ್ರಿಂದಾಗಿ ನಾವು ಮಳವಳ್ಳಿ ತಾಲೂಕಿನಲ್ಲಿ ಹೆಚ್ಚು ಸಡಗರ ಸಂಭ್ರಮದಿಂದ ಮೊದಲಿಗೆ ನಾವೆಲ್ಲರೂ ಕೂಡ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಅಂತೇಳಿ ನಮ್ಮೆಲ್ಲರ ಆಸೆ ಆಗಿತ್ತು. ಆದ್ರೂ ಕೂಡ ಇನ್ನು ಹೆಚ್ಚಿನ ನಮ್ಮ ತಾಯಂದಿರು, ಅಕ್ಕ ತಂಗಿಯರು ಬರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಬರ್ಲಿ, ತಾವೆಲ್ಲರೂ ಮತ್ತೆ ಫೋನ್ ಮಾಡೋದ್ರ ಮುಖಾಂತರ ಯಾರು ಸ್ಪರ್ಧಾಳುಗಳಿದ್ದಾರೆ ಅವ್ರನ್ನ ನೀವೆಲ್ಲರೂ ಹುರಿದುಂಬಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಯಾಕೆ ಅಂತ ಹೇಳಿದ್ರೆ ಇವತ್ತಿನವರೆಗೂ ಕೂಡ ಮಹಿಳಾ ದಿನಾಚರಣೆ ಪ್ರಯುಕ್ತ ಯಾವುದೇ ಸ್ಪರ್ಧೆ ಆಗ್ಲಿ ಕ್ರೀಡಾಕೂಟ ಆಗ್ಲಿ ನಮ್ಮಲ್ಲಿ ನಡೆದಿರ್ಲಿಲ್ಲ. ನಾವು ಕಾರ್ಯಕ್ರಮ ಏನ್ ಮಾಡ್ತಿದ್ವು ಅಂತ ಹೇಳಿದ್ರೆ ಅಂಬೇಡ್ಕರ್ ಭವನದಲ್ಲಿ ಮಹಿಳಾ ದಿನಾಚರಣೆ ಮಹತ್ವದ ಬಗ್ಗೆ ಮಾತಾಡೋದು ಮಾತ್ರ ಬಿಟ್ರೆ ಬೇರೆ ಏನು ನಡೆದಿಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಈ ದಿನ ನಾವು ಮೈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಅತ್ಯಂತ ವಿಶೇಷವಾದಂತ ರೀತಿಯಲ್ಲಿ ಆಚರಣೆ ಮಾಡೋದಕ್ಕೆ ಮಾನ್ಯ ಶಾಸಕರಿಂದ ಒಂದು ದಿನಾಂಕವನ್ನ ನಿಗದಿಗೊಳಿಸ್ತೀವಿ. ಅಲ್ಲಿವರೆಗೆ ನಾವು ಒಂದು ಕ್ರೀಡಾಕೂಟದ ಸ್ಪರ್ಧಾಳುಗಳ ಪಟ್ಟಿಯನ್ನ ತಯಾರು ಮಾಡಬೇಕಾಗಿದೆ. ಹಾಗಾಗಿ ಎಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಟ್ಟು ಜೊತೆಗೂಡಿದಂತೆ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಕೃಷಿ, ತೋಟಗಾರಿಕೆ ಇನ್ನಿತರ ಎಲ್ಲ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಅಲ್ಲಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಎಲ್ಲಾ ಮಹಿಳಾ ಬಂಧುಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಅವ್ರಿಗೆ ಮಾಹಿತಿಯನ್ನು ಕೂಡ ನೀಡಿದ್ದೀವಿ.
ಎಸ್, ಅವರಿಗೆ ಅಭಿನಂದನೆಗಳು. ಈಗ
ಎರಡ್ ಸಾವಿರ ಜನ ಸೇರಿಸ್ತೀವಿ.
ವೆರಿ ಗುಡ್, ಬಹಳ ಉತ್ತಮವಾಗಿ ಎಸ್ತಿದ್ದಾರೆ ಅಂತ ಭಾವಿಸ್ತೀನಿ. ಎಸ್ ಎಕ್ಸ್ ಸಿದ್ಧರಾಗಿದ್ದಾರೆ. Very good, very good, okay, thank you sir. ಈಗ ಕೃಷಿ ಹಾ ವೆರಿ ಗುಡ್, ವೆರಿ ಗುಡ್, ಬಹಳ ಉತ್- ಹಿಂದಕ್ಕೆ ನಿಂತ್ಕೊಳ್ಳಪ್ಪ ಭಾಗ್ಯ, ಶೋಭಾ, ಹಿಂದಕ್ಕೆ ಬಂದ್ಬಿಟ್ಟದ ಗುಂಡು. ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.